ಪಾಸ್ಟರ್, ಇವರ ಹೆಸರು ಉದ್ದವ. ಇವರಿಗೆ ಹೊಟ್ಟೆ ನೋವಂತೆ 6 ತಿಂಗಳಿಂದ.
ಓಹೋ, ಈಗ ನೋವುಂಟ ನಿಮಗೆ?
ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ದಾರೆ, ಈ ರಿಪೋರ್ಟ್ ಎಲ್ಲ ನಾರ್ಮಲ್.
ಯಾವಾಗಲೂ ಬರೀ ಹೊಟ್ಟಿ ರಾತ್ರಿಂದ ನುಸಾತೈತಿ ಅನ್ನತ್ತಾಳ ನಿನ್ ಗಾಡ್ಯಾಗ ಬರುವಾಗ್ರಿ.
ಹೌದಾ?
ಹ್ಞೂ ರೀ, ಜೋರು ಹೊಟ್ಟಿನ ನೋವು ಅಂತಾಳ ಬರ್ರಿ.
ಮಾಡಿಸಿದ್ರೆ ರಿಪೋರ್ಟ್ ಎಲ್ಲ ನಾರ್ಮಲ್ ಬರ್ತದ.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಈ ಉದ್ದವ ಎಂಬ ಈ ಮಗಳನ್ನು ನಿನ್ನ ಕೈಗೆ ಒಪ್ಪಿಸಿಕೊಡ್ತಾ ಇದ್ದೇನೆ. ಅದರ ಹೊಟ್ಟೆಯಲ್ಲಿ ಹೊರಡುವಂಥ ರೋಗಾತ್ಮ ಶಕ್ತಿ ಅದು ಬಿಟ್ಟು ಹೋಗಲಿ. ಹೊಟ್ಟೆ ನೋವು ನಿಮ್ಮಲ್ಲಿ ಹೊರಡುವ ದುಷ್ಟ ಅಂಧಕಾರ ಶಕ್ತಿ ಬಿಟ್ಟು ಹೋಗಲಿ. Out, out. ಒಂದು ವೇಳೆ ದೇವರಿಗೆ ಸಂಬಂಧ ಪಡೆದಿರುವಂಥ ಯಾವುದಾದರೂ ನೆಗೆಟಿವ್ ಆದದ್ದು ಇವರ ಶರೀರಕ್ಕೆ ಸೇರ್ಕೊಂಡಿರುವುದಾದ್ರೆ ಅದಕ್ಕೆ ಈಗ ಅಪ್ಪಣೆ ಕೊಡ್ತಾ ಹೊರಗೆ ಬರಲಿಕ್ಕೆ ಬಾ ಹೊರಗೆ. Out demon, out. ಮಗಳನ್ನು ಬಿಟ್ಟೋಗು. ನೋವಿನ ಹೊರ ದುರಾತ್ಮ ಬಿಟ್ಟೋಗು, ಬಿಟ್ಟೋಗು. ಇವರ ಹೊಟ್ಟೆ ಬಿಟ್ಟೋಗು. Right now, come out right now in the name of Jesus. Come out right now in the name of Jesus. Come out right now in the name of Jesus. Spirit of stomach pain, come out right now in the name of Jesus. Out, out. Free ಆಗಲಿ, ಫ್ರೀ ಆಗಲಿ, ಹೊಟ್ಟೆ ಫ್ರೀ ಆಗಲಿ, ವೇದನೆ ಬಿಟ್ಟು ಹೋಗಲಿ. ರೈಟ್ now ಇರಕೂಡದು, ತಿರುಗಿ ಬರಕೂಡದು. ಯೇಸು ನಾಮದ ಕಟ್ಟಿಡ್ತಾನೆ. ಲೂಕ 19, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ದರಿಂದ ಯಾವುದೇ ಕೇಡು ಮಾಡದ ಹೇಳಿದ್ದಾನೆ. ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದ ಅಧಿಕಾರ ಶಕ್ತಿ ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡದ ಹೇಳಿದ್ದಾನೆ. ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡಲು ಹೇಳಿದ್ದಾನೆ. ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡದ ಹೇಳಿದ್ದಾನೆ. ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡಲು ಹೇಳಿದ್ದಾನೆ. Free in the name of Jesus. ಹೊಟ್ಟೆ ಹೊರಗೆ ಬಾ, ರೋಗ ಹೊರಗೆ ಬಾ, ತಿರುಗಿ ಪ್ರವೇಶ ಮಾಡಿಕೊಡುದು, ತಿರುಗಿ ಬರಕೂಡದು. Free in the name of Jesus. ಈಗ ನೋಡಿ,
ಈಗ ಬಿಟ್ಟು ಹೋಗಿದೆ.
ಇಲ್ಲ ಅಲ್ಲ, ಹೋಯ್ತಲ್ಲ ನೋವು?
ಹಾ, ಈ 6 ಮಂತ್ 6 ಅವರ್ಸ್.
ಓಕೆ, ಎಷ್ಟು ಸಮಯದಿಂದ ಇತ್ತು? ಓಕೆ, ಯೇಸುವೆ ನನಗೆ ಸೌಖ್ಯ ಕೊಟ್ಟದಕ್ಕೆ ಸ್ತೋತ್ರ.
ಯೇಸುವೆ ನನಗೆ ಸೌಖ್ಯ ಕೊಟ್ಟಿದ್ದಕ್ಕೆ ಸ್ತೋತ್ರ.
ಓಕೆ.